Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಬೆಳಗ್ಗೆ ತಿಂಡಿಗೆ ನಾನು ಸ್ವಲ್ಪ ಪಲಾವನ್ನ ಮಾಡ್ಕೊಂಡಿದ್ದೆ. ನಮ್ಮನೇಲಿ ಆಲ್ಮೋಸ್ಟು ವೀಕ್ಲಿ ಒಂದು ಟೂ ಇಂದ ತ್ರೀ ಟೈಮ್ ಅಂತೂ ಟೊಮೊಟೊ ಬಾತು ಪಲಾವು ಮಾಡೇ ಮಾಡ್ತೀನಿ. ಯಾಕೆ ಅಂತ ಅಂದರೆ ಮಕ್ಕಳಿಗೆ ಅದೇ ಫೇವ್ರೇಟ್. ನಮ್ಮನೇಲಿ ರೈಸ್ ಐಟಮಲ್ಲಿ ಅಂತ ಅಂದರೆ ಬೇರೆ ವೆರೈಟೀಸ್ ಅಷ್ಟೊಂದು ಲೈಕ್ ಮಾಡಲ್ಲ. ಈ ಥರ ಟೊಮೊಟೊ ಬಾತು ಮತ್ತು ಪಲಾವ್ ಈ ಥರದ್ದಾದರೆ ಇಷ್ಟಪಟ್ಟು ತಿಂತಾರೆ ಇಬ್ಬರೂ ಕೂಡ. ಸೊ ಹಂಗಾಗಿ ಅವರು ಕೂಡ ತಿಂಡಿ ತಿನ್ಕೊಂಡು ನಮ್ಮನೆಯವರು ಮತ್ತು ನನ್ನ ಮಗಳು ಕೂಡ ತಿಂಡಿ ತಿನ್ಕೊಂಡು ಸ್ಕೂಲ್ಗೂ ಹೋದ್ಲು. ಇವತ್ತು ಹಾಫ್ ಡೇ ಅಲ್ಲ, ಸೊ ಹಂಗಾಗಿ ಒಂದು ಗಂಟೆವರೆಗೂ ಅಷ್ಟೇ. ಮಧ್ಯಾಹ್ನ ಒಂದೂವರೆ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ.
ಅಮ್ಮ
ಏ ಇರೋಣ, ಅಲ್ಲಿ ಇಟ್ಕೊಳ್ಳೋಣ, ಅದ್ರೊಳಗೆ ಇಟ್ಕೊಳ್ಳೋಣ ತಡಿ.
ಹೊಸ ಹೊಸ
ಆಯ್ತಾ?
ಹೋಯ್ತು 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 ಹೋಯ್ತು.
ಮಣ್ಣಿನ ಕೆಳಗೆ ಹಸಿ ಐತೆ, ಹಸಿ ಐತೆ ಮಣ್ಣಿನ್ನು ಎಲ್ಲ ಬಿಡು.
ಆ
ಇದೇ ಸಾಕಾಗುತ್ತೆ ಕಣೋ ಮಣ್ಣು,
ಓ ಮಣ್ಣೆ ಸಾಕಾಗುತ್ತೆ ಇದಕ್ಕೆ.
ಇದೇ ಸಾಕಾಗುತ್ತೆ ಮಣ್ಣು, ಜಾಸ್ತಿನೇ ಐತೆ. ಎಲ್ಲ ಬಿಡು, ಬಿಡಿಲಿ, ಬೇಡ ಬೇಡ ಸಾಕು, ಸುಮ್ಮನೆ ಇರಲಿ.
ಒಂಚೂರು ತೆಗಿ ಮಣ್ಣ ತೆಗಿ
ಯಾಕಿದೊಂದು ಕಡಿಕೋಯ್ತಲ್ಲ ಗಿಡ,
ಬಿಡು, ಏನಾಗಲ್ಲ. ರಫ್ ಮಾಡು.
ಒಂಚೂರು ಗೊಬ್ಬರ ಹಾಕ್ಬೇಕು.
ಎಲ್ಲ ಯಾವ ಹುಡ್ತಾ ಇಲ್ಲಪ್ಪ ಇವಾಗ.
ತಡಿ, ಒಂಚೂರು ಜಾಸ್ತಿ ಇತ್ತು ಮಣ್ಣೆಲ್ಲ ಬಿಡು,
ಮಣ್ಣು ಒಂಚೂರು ಜಾಸ್ತಿ ಐತೆ ಅಂತ. ಇಷ್ಟು
ಬೇರೆದಕ್ಕೆ ಹಾಕೋಣ ಈಗ.
ಏಕೆ?
ಇಲ್ಲಿ ಬಿಡು,
ಏ ಸುಮ್ಮನೆ ಎಡ್ವರ್ಟ್ ಕೆಲಸ ಆಯ್ತಲ್ಲ. ಅದು ಚೆನ್ನಾಗಿ ಬಂತು ನೀನು ಮಾಡಿದ್ದು. ಎಂಟು ಸೆಟ್ಟು ಬಂದಿದೆ.
ಚೆನ್ನಾಗಿದೆ ಕ್ವಾಲಿಟಿ.
ಹ್ಞೂ
ಹ್ಞೂ
ನೋಡಿ ಗಟ್ಟಿ.
ಆದರೆ ಓಲಿಲ್ಲ ಅಷ್ಟೇ, ಒಂಚೂರು ಓಲ್ ಮಾಡಬೇಕಾಯ್ತೇನಪ್ಪ, ನೀರು ನಿಂತ್ಕೊಂಬಿಡುತ್ತಿಲ್ಲ ಅಂದರೆ.
ಏಕೆ?
ನೋಡು ಎಷ್ಟು ಚೆನ್ನಾಗಿ ಚಿಗುರ್ತಿತ್ತು. ನಮ್ಮ ಬಬ್ಲು ಅಂತೂ ಹುಟ್ಟು ಅಪ್ಪ ಮೊಗ್ನೆ ಕಿತ್ತಾಕಿದ್ದಾನೆ ಕಣ್ಬಬ್ಬ. ಏ ಥೂ, ಹುಟ್ಟು ಖ್ಯಾತೆ ಕಣ್ಬಬ್ಲು ನೀನಂತೂ.
ಕ್ಯಾತೆ
ಥೂ,
ನಿಮ್ಮನೇಲಿ ಯಾವ ಥರ ಇದ್ರೆ ಹೇಳ, ನಾಯಿ ಕೊಟ್ಬಿಡ್ತೀನಿ.
ಹಾಂ ಮೊಗ್ನೆ ಕಿತ್ತಾಕಿದೆ. ಇದೆ ಮೀರ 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 ಅಗ್ಗ ಈ ನಡಿಯ ಕಡಿಕೆ
ಇಲ್ಲಿ ಹೋಯ್ತು ಕಣಮ್ಮ ಮಣ್ಣು.
ಇರಲಿ ಬಿಡು, ಏನಾಗಲ್ಲ, ತೆಗಿತಾರೆ.
ಮಣ್ಣು ತಕ್ಕಮ್ಮ
ಆಗಲ್ಲ, ಕೈ ಹೋಯ್ತು.
ತಡ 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 ಇದು ಇದು ಇದು
ಬಿಗ್ಗೆಸ್ಟ್ ಮೋಸ್ಟ್ ಮೋಸ್ಟ್ ಇದು ಬಿಗ್ಗೆಸ್ಟು.
ಮುತ್ತು ಮುತ್ತು
ಇದಕ್ಕೆ ಮಣ್ಣು ಜಾಸ್ತಿ ಕೊಟ್ಟಿ ಅಂತಾರೆ.
ಎಲ್ಲ ಮಣ್ಣು ಜಾಸ್ತಿನೇ ಕೊಟ್ಟಿರ್ತೀವಿ.
ನಾನು ಕಾಸು ಕೊಟ್ಟಿದ್ದು
ಮಣ್ಣೆಲ್ಲ ಕಕ್ಕತ್ತೆ.
ಮಣ್ಣೆಲ್ಲ ಕಕ್ಕತ್ತೆ.
ಮುಟ್ಟಿ ಸತ್ತೈತೆ ಮಣ್ಣಿಲ್ಲವ.
ಎಲ್ಲ ಎಲ್ಲ ಬಿಡಿಲಿ.
ಯಾಕಮ್ಮ ಹಂಗ್ ಮಾಡ್ತೀಯ?
ಮಣ್ಣು ತೆಕ್ಕತೀನಿ ಒಂಚೂರು, ಇಷ್ಟಕ್ಕೊಂದಾಯ್ತಲ್ಲ ಅಂತ.
ಇವಾಗ ಇದು ಒಂದು ಸ್ವಲ್ಪ ಸತ್ತೋಯ್ತು.
ಎಲ್ಲ ಬಿಡು.
ಇನ್ನು ನರ್ಸರಿಯಿಂದ ಹೂವಿನ ಗಿಡಗಳನ್ನ ತಗೊಬಂದು ತುಂಬ ದಿನ ಆಗಿತ್ತು. ಪಾಟಿಗೆ ಹಾಕೋಣ ಅಂತ ಹೇಳಿ ಅಂದ್ಕೊಳ್ತಾಯಿದ್ದೆ, ಬಟ್ ಹಾಕೋಕ್ಕೆ ಆಗಿರಲಿಲ್ಲ. ಹೊರಗಡೆ ನಾನು ಕೇಳ್ಕೊಂಬಂದಿದ್ದೆ ಪಾಟ್ನ, ಸ್ವಲ್ಪ ಕಾಸ್ಟ್ಲಿ ಇದ್ದು. ಸೊ ಮೀಶೋದಲ್ಲಿ ಒಂದೊಳ್ಳೆ ಆಫರ್ ನಡೀತಾ ಇತ್ತಲ್ಲ, ಸೊ ಹಂಗಾಗಿ ಮೀಶೋದಲ್ಲಿ ನಾನು ಬುಕ್ ಮಾಡಿದ್ದೆ. ಆ್ಯಕ್ಚುಲಿ ಅದ್ರ ವೀಡಿಯೋ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ, ಬಟ್ ನನ್ನ ಮಗಳು ಆಲ್ರೆಡಿ ಓಪನ್ ಮಾಡಿ ಆ ಪಾಟಿಗೆ ಇಕ್ಬಿಟ್ಟಿದ್ಲು. ಸೊ ಬಿಡು ಹೋಗಲಿ, ಇನ್ನೊಂದು ಸಲ ಯಾವುದಾದ್ರೂ ಬೇರೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ಕಿದೆ ಫ್ರೆಂಡ್ಸ್. ಖಂಡಿತವಾಗ್ಲೂ ನೀವು ಮೀಶೋ ಆ್ಯಪನ್ನು ಬಳಸಿ ನೋಡಿ, ನಿಮಗೆ ಒಂಥರ ಫೀಲ್ ಆಗುತ್ತೆ, ಇಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಇಷ್ಟೊಂದು ಪ್ರಾಡಕ್ಟ್ಸ್ ಇದೆಯಾ ಅಂತ ಹೇಳಿಬಿಟ್ಟು. ಈಗೊಂದು ಡಿಫ್ರೆಂಟ್ ಪ್ರಾಡಕ್ಟ್ಸ್, ಒಂದು ಕ್ಲಾತ್ ವೈಸೇ ಆಗಿರ್ಬೋದು, ಈ ಥರ ಶೋ ಪಾಟ್ಸ್ ಇರ್ಬೋದು, ಅಥವಾ ಒಂದು ಆ್ಯಕ್ಸಸರೀಸ್ ಆಗಿರ್ಬೋದು, ಪ್ರತಿಯೊಂದೂ ಕೂಡ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಇದೆ. ಸರ್ಚ್ ಮಾಡ್ತಾ ಆಗ್ತಾ ಮಾಡ್ತಾ ಹೋದರೆ ಆ ಆ್ಯಪಿಂದ ಎಕ್ಸಿಟ್ ಆಗೋಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನಿಮಗೇನಾದರೂ ಬೈ ಮಾಡಬೇಕು ಏನಾದರೂ ಪ್ರಾಡಕ್ಟ್ಸ್ನ ಅಂತ ಅಂದರೆ ಮೀಶೋ ಆ್ಯಪಿಂದ ಬೈ ಮಾಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದರಂತೆ ಈ ಪಾಟು ಕೂಡ ತುಂಬ ಚೆನ್ನಾಗಿದೆ. ಒನ್ ಏಯ್ಟಿ ಏಯ್ಟ್ ರುಪೀಸ್ ಅಷ್ಟೇ ಇದು. ಸೊ ಏಯ್ಟ್ ಪಾರ್ಟ್ಸ್ ಏನೋ ನನಗೆ ಬಂದಿದೆ. ಬಟ್ ಹೋಲಿಲ್ಲ ಅಷ್ಟೇ, ನಾವೇ ಮೇ ಬಿ ಮಾಡ್ಕೋಬೇಕೋ ಏನೋ ಗೊತ್ತಿಲ್ಲ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದಾಗ ಅವರು ನಾವೇ ಮಾಡ್ಕೋಬೇಕು ಕಣಮ್ಮ, ಇಲ್ಲ ಅಂತಂದರೆ ನೀರು ನಿಂತ್ಕೊಂಡ್ರೆ ಗಿಡ ಎಲ್ಲ ಹಾಳಾಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಮ ಮನೆಯವ್ರು ಬಂದಮೇಲೆ ನಾನು ಅವ್ರ ಕಡೆಯಿಂದನೇ ಹೋಲ್ ಮಾಡಿಸ್ಬೇಕು ಅದಕ್ಕೆ. ಸೊ ಫೈನಲಿ ಮ ಪ್ರೈಸ್ ಮಾತ್ರ ಕಡಿಮೆ ರೇಟ್ ಆಗಿದ್ರೂ ಪರವಾಗಿಲ್ಲ, ಸೊ ಕ್ವಾಲಿಟಿ ವೈಸಲ್ಲಿ ಮಾತ್ರ ಯಾವುದೇ ಕಾಂಪ್ರೋ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಒಂದೊಳ್ಳೆ ಶಾಪಿಂಗ್ ಆ್ಯಪ್ ಅಂತ ಅಂದರೆ ಅದು ಮೀಶೋ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಕೆಲವೊಂದು ಪ್ರಾಡಕ್ಟು ಅಂತ ಏನು ಕ್ವಾಲಿಟಿ ಇರೋದಿಲ್ಲ, ಬಟ್ ನೋಡ್ಕೊಂಡು ತೊಗೋಬೇಕು ಅಷ್ಟೇ. ಅದರ್ವೈಸ್ ರಿವ್ಯೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವುದೇ ಒಂದು ಪ್ರಾಡಕ್ಟ್ ಆದ್ರೂ ಕೂಡ. ಸೊ ಈಗೆಲ್ಲ ಯಾರಿಗೂ ಹೇಳೋದು ಬೇಡ, ಎಲ್ರಿಗೂ ಗೊತ್ತೇ ಇರುತ್ತೆ ರಿವ್ಯೂ ನೋಡಿ ತೊಗೋಬೇಕು ಅಥವಾ ಕ್ವಾಲಿಟಿ ನೋಡಿ ತೊಗೋಬೇಕು ಅಂತ ಹೇಳ್ಬಿಟ್ಟು ಜಸ್ಟ್ ನಾನು ಹೇಳಿದೆ ಅಷ್ಟೇ. ಕೆಲವೊಂದು ಪ್ರಾಡಕ್ಟ್ ಮಾತ್ರ ಆ ಪ್ರಾಡಕ್ಟಿಗೆ ನಾವೇನು ಪ್ರೈಸ್ ಕೊಟ್ಟಿರ್ತೀವಲ್ಲ ನೋಡಿ, ಆ ಪ್ರೈಸ್ ಕಡಿಮೆ ಆಯಿತು ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸ್ ಆಗಲಿ. ಸೊ ಫೈನಲಿ ಆಗಿ ಎಲ್ಲ ಪಾಟ್ಸಿಗೂ ಕೂಡ ಹಾಕಾಯಿತು. ಇನ್ನೊಂದು ಬ್ಯಾಲೆನ್ಸ್ ಉಳ್ಕತ್ತು ಅಷ್ಟೇ. ಅದಕ್ಕೇನಾದರೂ ಬೇರೆ ಏನಾದರೂ ತಂದು ಹಾಕಬೇಕು, ನೋಡುವ. ಬೇರೆ ಏನಾದರೂ ಗಿಡಗಳು ತಂತು ಅಂತ ಅಂದರೆ ಆವಾಗ ಇನ್ನೊಂದು ಸಲ ಪಾಟ್ನ ಬುಕ್ ಮಾಡ್ತು ಅಂತಂದರೆ ಅದಕ್ಕೆ ಅದು ಮ್ಯಾನೇಜ್ ಆಗುತ್ತೆ. ಅಲ್ಲಿವರೆಗೂ ಇರಲಿ ಅದರಲ್ಲೇ. ಇನ್ನು ಏನು ನರ್ಸರಿಲಿ ಕೊಟ್ಟಿರ್ತಾರಲ್ಲ ನೋಡಿ ಬ್ಲ್ಯಾಕ್ ಕಲರ್ ಪಾಟು, ಅದರಲ್ಲೇ ಇದೆ. ಇನ್ನು ಮಣ್ಣು ಸ್ವಲ್ಪ ಸಾಲ್ಟೇಜ್ ಆಯಿತು ಅನ್ಕೋತೀನಿ, ಇಲ್ಲಿ ಕೆಳಗಡೆ ಇದೆ ಮಣ್ಣು. ಇನ್ನು ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾಯಿದ್ಲು. ಅವಳು ಇಂಥವೆಲ್ಲ ಅಂತಂದರೆ ಬೇಗ ಇನ್ವಾಲ್ವ್ ಆಗಿಬಿಡ್ತಾಳೆ, ಹಾಗಾಗಿ ಅವಳು ಹೆಲ್ಪ್ ಮಾಡ್ತಾಯಿದ್ಲು. ಇನ್ನು ನನ್ನ ಮಗ ಬಂದ್ಬಿಟ್ಟು ಆ ಮಣ್ಣಲ್ಲಿ ಆಡಿದ್ದು ಅವನಿಗೆ ಖುಷಿಯಾಗೋಗ್ಬಿಡ್ತು. ಅತ್ತಾಗೆ ಕೈಯೆಲ್ಲ ರಂಪ ಮಾಡ್ಕೊಬಿಟ್ಟ. ಕೊನೆಗೆ ನೋಡಿ ಇಲ್ಲೆಲ್ಲ ನೀರೆಲ್ಲ ಚೆಲ್ಲಿ ಕರ್ಮ ಗುರು ಅತ್ತಾಗೆ ನಂಗೆ ಆಗ್ಬಿಡ್ತು. ಸೊ ಫೈನಲಿ ಈ ರೀತಿಯಾಗಿದೆ.
ಮೇ ಬಿ ಅದಕ್ಕೆ ಸ್ವಲ್ಪ ಗೊಬ್ಬರನ ಹಾಕಬೇಕು. ತುಂಬ ದಿನ ಆಯಿತು ಗೊಬ್ಬರನ ಹಾಕ್ತಲೇ. ನೋಡಿ ಇಷ್ಟೆಲ್ಲ ರಂಪ ಆಗಿದೆ, ಇದೆಲ್ಲ ಕ್ಲೀನ್ ಮಾಡಬೇಕು. ಬಬ್ಲುಗೆ ಬೇರೆ ಊಟ ಮಾಡ್ಸೋಕ್ಕೆ ಟೈಮ್ ಆಯ್ತಲ್ಲ, ಹಾಗಾಗಿ ನಾನು ಊಟ ಮಾಡಿಸ್ಬಿಟ್ಟು ಬರೋಣ, ಆಮೇಲೆ ಮಾಡಿದ್ರಾಯಿತು ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗಳೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ಲು. ನಾನು ಇನ್ನೇನು ಬೆಳಗ್ಗೆ ಪಲಾವ್ ಇತ್ತಲ್ಲ, ಸೊ ಅದು ಖಾಲಿ ಆಯಿತು, ಸ್ವಲ್ಪ ಸ್ವಲ್ಪ ಮಾಡಿದ್ದೆ ಅಷ್ಟೇ. ಮಧ್ಯಾಹ್ನಕ್ಕೆ ಸ್ವಲ್ಪ ಎಣ್ಗಾಯಿ ಗೊಜ್ಜು ಮತ್ತು ರೈಸ್ನ ಮಾಡಿದ್ದೆ. ನಾನು ಏನೇ ಮಾಡೋದಾದ್ರೂ ಒನ್ ಟೈಮಿಗೆ ಆಗಂಗೆ ಅಥವಾ ಒಂದು ನೈಟಿಗೆ ಆಗಂಗೆ ಮಾತ್ರ ಮಾಡ್ಕೋತೀನಿ ಅಷ್ಟೇ. ಡೈಲಿ ಏನಾದರೂ ಬೇರೆ ಬೇರೆ ಮಾಡ್ತಿರ್ತೀನಿ. ಸೊ ಹಾಗಾಗಿ I think ಇದು ಒನ್ ಟೈಮಿಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಒನ್ ಟೈಮಿಗೆ ಆಗುತ್ತೆ. ಇನ್ನು ಬೇಗ ಬೇಗ ಊಟ ಮಾಡಿಸ್ಬಿಟ್ಟು ಹೊರ್ಗಡೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಯಾರಾದರೂ ಬರಬಾರ್ದಾದ್ರು ಬಂದುಬಿಟ್ರೆ ಇನ್ನೇನಪ್ಪ ರಂಪ ಮಾಡ್ಕೊಂಡಿದ್ದಾರೆ ಅನ್ಕೋತಾರೆ. ಸೊ ಕೆಲವೊಂದು ಸಲ ಹೆಂಗಾಗುತ್ತೆ ಅಂತ ಅಂದರೆ, ನಾವು ಎಷ್ಟೇ ನೀಟಾಗಿ ಇಟ್ಕೊಂಡ್ರು ಯಾರೂ ಬರೋದಿಲ್ಲ. ಅದೇ ನಾವು ಏನಾದ್ರು ಒಂಚೂರು ಹರಡ್ಕೊಂಡಿತ್ತು ಅಂತ ಅಂದರೆ, ಕಸ ಆಗಿತ್ತು ಮನೆಯೆಲ್ಲ ಅಂತಂದರೆ ಆವಾಗಲೇ ಯಾರಾದರೂ ಬರೋದು. ಸೊ ಹಂಗಾಗಿ ಬೇಗ ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಬೇಗ ಊಟ ಮಾಡಿಸ್ದೆ. ಅಷ್ಟೊತ್ತಿಗೆ ನನ್ನ ಮಗಳೇ ಪಾಪ ಎಲ್ಲನೂ ಕೂಡ ಕ್ಲೀನ್ ಮಾಡಿತ್ತು. ನೀನು ಊಟ ಮಾಡ್ಸಮ್ಮ, ನಾನು ಕ್ಲೀನ್ ಮಾಡ್ತೀನಿ ಅಂತ ಹೊರಗಡೆ ಎಲ್ಲ ನೀಟಾಗೆಲ್ಲ ಗುಡಿಸಿ ಕ್ಲೀನ್ ಮಾಡಿದ್ಲು. ಅಲ್ಲೆಲ್ಲ ಒರೆಸ್ಬಿಟ್ಟು ಇನ್ನು ಅವಳು ಬಂದ್ಲಲ್ಲ ಒಳಗಡೆ, ಅವಳಿಗೂ ಊಟ ಹಾಕ್ಕೊಟ್ಟು ಇನ್ನು ನನಗೂ ಕೂಡ ಆ ಶುಕ್ರವಾರದ ದೋಸೆ ಇಟ್ಟಿತ್ತಲ್ಲ ನೋಡಿ, ಸೊ ವೇಸ್ಟ್ ಆಗೋದು ಬೇಡ ಅಂತ ಹೇಳಿಬಿಟ್ಟು ನಾನು ಕೂಡ ದೋಸೆನ ಹಾಕ್ಕೊಂಡೆ. ಎಣ್ಗಾಯಿ ಗೊಜ್ಜು ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಯಾಕೋ ಸ್ವಲ್ಪ ಇವತ್ತು ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು. ನೀವು ವೀಡಿಯೋದಲ್ಲಿ ಅಬ್ಸರ್ವ್ ಮಾಡಿದ್ದೀರ, ಸ್ವಲ್ಪ ಮುಖ ಸ್ವೆಲ್ಲಿಂಗ್ ಆದಂಗೆ ಆಗಿದೆ ಕಣ್ಣತ್ರ ಎಲ್ಲ. ಸೊ ಹಂಗಾಗಿ ಮೂಡಿರಲಿಲ್ಲ, ಸಿಕ್ಕಾಪಟ್ಟೆ ತಲೆನೋವು ಅಂದರೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಈ ನಡುವೆ ಅಂತೂ ಸ್ವಲ್ಪ ಫೋನ್ ನೋಡೋಂಗಿಲ್ಲ. ಆ್ಯಂಡ್ ಅದ್ರ ಜೊತೆ ಏನಾದ್ರು ನಿದ್ದೆ ಸರಿಯಾಗೂ ಮಾಡಲಿಲ್ಲ ಅಂತಂದ್ರೂ ಕೂಡ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಮೇ ಬಿ ನಿದ್ದೆ ಸರಿಯಾಗಿ ಮಾಡಲಿಲ್ವೋ ಅಥವಾ ಏನು ಮೊಬೈಲ್ ನೋಡ್ತಿರೋದಕ್ಕೋ ಏನೋ ಗೊತ್ತಿಲ್ಲ. ಹಂಗಾಗಿ ಸ್ವಲ್ಪ ಹೆಡ್ಏಕ್ ಇದೆ. ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ನೋಡುವ ಹೋಗೋಣ. ಹಾಸ್ಪಿಟ್ಲು ಅಂದರೆ ನನಗೆ ನಿಜವಾಗ್ಲೂ ಭಯ ಆಗುತ್ತೆ. ಸೊ ಏನೇ ಆಗಲಿ ನೋಡೋಣ, ಸಮ್ಟೈಮ್ಸು ಸ್ವಲ್ಪ ನಿಧಾನವಾಗಿ ಕಡಿಮೆ ಆಗುತ್ತೇನೋ ಅಂತ ಹೇಳಿಬಿಟ್ಟು. ಬಟ್ ಟ್ಯಾಬ್ಲೆಟಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಲ್ಲ, ಜಾಸ್ತಿ ಅಡಿಕ್ಟ್ ಆಗಲ್ಲ. ಸೊ ಊಟ ಎಲ್ಲ ಆಯಿತು. ಬಬ್ಲು ಬಬ್ಬಿ ಇಬ್ಬರೂ ಕೂಡ ಮಲ್ಕೊಂಡ್ರು. ಮಿಕ್ಕಿರೋ ಕೆಲಸ ಎಲ್ಲ ಮುಗಿಸಿ ನಾನು ಸ್ವಲ್ಪ ಹೀರೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಮಾಡಿದೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಖಂಡಿತವಾಗ್ಲೂ ನೋಡಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸದ್ಯದ ಟೈಮಲ್ಲಿ ನಾನು ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಡಿಯೋ ಮಾಡೋದು ಕಡಿಮೆ ಆಗಿದೆ, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತ್ರ ಖಂಡಿತವಾಗ್ಲೂ ಕೂಡ ಇನ್ಮೇಲೆ ನಿಮಗೆ ಇಂಟ್ರೆಸ್ಟ್ ಆಗಿರೋ ವೀಡಿಯೋಸ್ನ ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮಗೇನಾದರೂ ವಿಡಿಯೋ ಯಾವ ಥರ ಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ ವಿಡಿಯೋನೂ ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.